ವಿಧಾನ ಪರಿಷತ್ನಲ್ಲೂ ವಾಲ್ಮೀಕಿಯ ಕಿಚ್ಚನ್ನ ಹಚ್ಚಿದ್ರು CT Ravi. Valmiki ಅಭಿವೃದ್ಧಿ ನಿಗಮದಲ್ಲಾದಂಥ 187 ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ನಲ್ಲೂ ಕೂಡ ಬಿಜೆಪಿ ನಾಯಕರು ಬಾವಿಗಿಳಿದು ಹೋರಾಟವನ್ನ ಮಾಡಿದ್ರು. ಸಭಾಪತಿಗಳು ಈ ಸಂದರ್ಭದಲ್ಲಿ ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಲೂಟಿ, ಅಕ್ರಮ, ಹಿಂದುಳಿದವರಿಗೆ ಅನ್ಯಾಯ ಅಂತ ಬಿಜೆಪಿ ಸಂದರ್ಭದಲ್ಲಿ ಟೀಕೆ ಮಾಡಿತು. ವಾಲ್ಮೀಕಿ ಚರ್ಚೆಗೆ ಅವಕಾಶ ನೀಡುವಂತೆ CT Ravi ಆಗ್ರಹವನ್ನ ಮಾಡ್ತಾರೆ. ಕಾಂಗ್ರೆಸ್ ವಿರುದ್ಧ ವಾಲ್ಮೀಕಿ ಅಸ್ತ್ರವನ್ನ ಬಿಜೆಪಿ ಇವತ್ತು ವಿಧಾನ ಪರಿಷತ್ನಲ್ಲೂ ಕೂಡ ಪ್ರಯೋಗ ಮಾಡಿದೆ.
ಡ್ರಾ. ಮಾನ್ಯ ಸಭಾಪತಿಗಳೇ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರು ಹಣವನ್ನು ಅಕ್ರಮವಾಗಿ ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಇಲಾಖಾ ಸಚಿವರ ಮೌಖಿಕ ಸೂಚನೆ ಮೇರೆಗೆ ಹಣ ವರ್ಗಾವಣೆ ಮಾಡಿರುವುದಾಗಿ ಡೆತ್ ನೋಟನ್ನು ಉಲ್ಲೇಖಿಸಿ ನಿಗಮದ ಅಧೀಕ್ಷಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನೀತಿ ಸಂಹಿತೆ ಜಾರಿಯಿದ್ದ ಸಮಯದಲ್ಲಿ ಇಷ್ಟು ದೊಡ್ಡ ಮೊತ್ತವು ಹೊರ ರಾಜ್ಯದ ವಿವಿಧ ಬ್ಯಾಂಕ್ಗಳ ಬೇನಾಮಿ ಖಾತೆಗಳಿಗೆ ವರ್ಗಾವಣೆಯಾಗಿದ್ದು, ಆ ಹಣವನ್ನು ಡ್ರಾ ಕೂಡ ಮಾಡಲಾಗಿದೆ. ಇದು ಪೂರ್ವ ಸಿದ್ಧತೆಯೊಂದಿಗೆ ಯೋಜನಾಬದ್ಧವಾಗಿ ನಡೆಸಿದ ನಿಗಮ ಪ್ರಾಯೋಜಿತ ಭ್ರಷ್ಟಾಚಾರವಾಗಿದೆ. ಹಣ ವರ್ಗಾವಣೆ ಹಿಂದೆ ದೊಡ್ಡ ಜಾಲ ಇದ್ದು ಪ್ರಕರಣ ಗಂಭೀರ ಸ್ವರೂಪದ್ದಾಗಿದೆ. ಸರ್ಕಾರದ ಮೂಗಿನಡಿಯಲ್ಲೇ ತನಿಖೆ ನಡೆಯುತ್ತಿರುವ ಕಾರಣ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆಯುತ್ತಿಲ್ಲ. ಅಕ್ರಮವಾಗಿ ವರ್ಗಾವಣೆ ಆಗಿದ್ದ ಹಣವನ್ನು ಈವರೆಗೆ ಪೂರ್ಣ ಪ್ರಮಾಣದಲ್ಲಿ ವಶಪಡಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಸರ್ಕಾರ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಅವರನ್ನು ರಕ್ಷಿಸುವತ್ತ ಗಮನ.
ನೋಡಿ, ಅವ್ರು ಯಾರು ನೋಡಿ, ಇವ್ರೇ ಹೊರಗೆ ಎಲ್ಲರಿಗೆ ಎದ್ರ ನಾನು ಹೊರಗೆ ಹಾಕ್ಬೇಕಾಗುತ್ತೆ ಇನ್ಮೇಲೆ. ಏನು ಕೇಳಿದ್ರೆ ಎಲ್ಲರಿಗೆ ನಾ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ. ಏ ರವಿಕುಮಾರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂದ್ ನಿಮಿಷ ರೀ, ತಡೀರಿ. ನಾನು ಹೇಳ್ತೀನಿ, ಹಿಂಗ ಬೇಕು ಬೇಕಾದಾಗ ಎದ್ರ ಇನ್ಮೇಲೆ ನಾನು ಕಠಿಣವಾದಂತ ಕ್ರಮ ತಗೋಬೇಕು, ಹೊರಗೆ ಹಾಕ್ಬೇಕಾಗ್ತದೆ. ಎಲ್ಲರಿಗೂ ಸದನದಲ್ಲಿ ನಡೆಯುವಂತ ಎಲ್ಲರಿಗೂ ಹೇಳ್ತೀನಿ ನಾನು, ಡಿಸಿಪ್ಲಿನ್ ಬೇಕು, ಶಿಸ್ತು ಬೇಕು. ನಾನು ಹೇಳಿದೀನಿ ನೋಡಿ, ಅವ್ನು ಓದಾಕ ಒಂದ್ ನಿಮಿಷ ಕೇಳ್ರಿ.
ಪ್ಲೀಸ್ ಕೊಡಕ್ಕೆ ಪ್ಲೀಸ್. ಅವ್ರು ಕೊಟ್ಟರೆ ಅವಕಾಶ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ, ಅವ್ರಿಗೆ ಬೇಕಾಗಿರೋ ಡಿಸ್ಟರ್ಬ್.
ನೋಡಿ, ನಾ ಯಾರಿಗೆ ಅನುಮತಿ ಕೊಟ್ಟಿನ ಅವ್ರದಷ್ಟ ಉಳಿಕೆ ಯಾವ್ದು ಕಡ್ತಕ್ ಹೋಗ್ಬಾರ್ದು.
ಸಭಾಪತಿಗಳೇ,
ನಾ ಯಾರಿಗೆ ಅನುಮತಿ ಕೊಟ್ಟು ನಾವು ಅಷ್ಟೇ ಕೊಡ್ಬೇಕು, ಉಳಿದ ಯಾರು ಕಡ್ತಕ್.
ಸಭಾಪತಿಗಳೇ,
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ನಿಮ್ಗೆ ಹೇಳ್ತೀನಿ ಒಂದ್ ನಿಮಿಷ.
ನೋಡಿ, ಪ್ರಸ್ತುತ ನಿಲುವಳಿ ಸೂಚನೆಯಲ್ಲಿರುವ ವಿಷಯವನ್ನು ರಾಜ್ಯ ಸರ್ಕಾರವು ತನಿಖೆಗಾಗಿ ವಿಶೇಷ ತನಿಖಾ ತಂಡ ವಹಿಸಿರುತ್ತದೆ. ಜಾರಿ ನಿರ್ದೇಶನಾಲಯ ಪ್ರಕರಣ ತನಿಖೆ ನಡೆಸುತ್ತಿದೆ. ಅಲ್ಲದೆ ಸಿಬಿಐ ತನಿಖಾ ಸಂಸ್ಥೆ ಈ ಪ್ರಕರಣ ತನಿಖೆ ನಡೆಸುತ್ತಿದೆ. ಈ ಮೂರು ತನಿಖಾ ಸಂಸ್ಥೆಗಳು ತನಿಖೆ ವಿಚಾರಣೆ ನಡೆಸುತ್ತಿವೆ. ಈ ಸಂದರ್ಭದಲ್ಲಿ ಸದನದಲ್ಲಿ ಇದನ್ನು ಪ್ರಸ್ತಾಪಿಸಲು ಅವಕಾಶ ನೀಡಿದಲ್ಲಿ ತನಿಖೆ ಮೇಲೆ ಪ್ರಭಾವ ಬೀರುವ ಸಂಭವ ಇರುವುದರಿಂದ ಹಾಗೂ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ನಡವಳಿಕೆ ನಿಯಮ 62 ರೀತ್ಯ ಶಾಸನಬದ್ಧ ನ್ಯಾಯಾಕರಣ ಅಥವಾ ಶಾಸನಬದ್ಧ ಪ್ರಾಧಿಕಾರ ಮುಂದೆ ವಿಚಾರಣೆ ಹಂತಿರುವ ಪ್ರಕರಣವನ್ನು ನಿಲುವಳಿ ಸೂಚನೆಯನ್ನು ತರಲು ಅವಕಾಶವಿರುವುದಿಲ್ಲ ಅನ್ನುವಂಥದ್ದು ನಮ್ಮಲ್ಲಿದೆ. ಆದರೂ ಸಹಿತ ನೀವು ಹೇಳುವಂತ ವಿಷಯದಲ್ಲಿ ನಾನೇನು ಮಾಡ್ತೀನಿ ಅಂದ್ರೆ, ಈಗ ನಾ AG ಅವರನ್ನ ಮತ್ತು ಸಂಬಂಧಪಟ್ಟವರನ್ನು ಕರೆದು
187 ಕೋಟಿ ಅಲ್ಲ, ಕೇವಲ 89 ಕೋಟಿ ಅಕ್ರಮ ಆಗಿರೋದು. 187 ಕೋಟಿ ಎಂಜಿ ರೋಡ್ನ ಬ್ಯಾಂಕ್ಗೆ ಜಮೆಯಾಗಿದೆ. ಇದರಲ್ಲಿ ನಾಗೇಂದ್ರ ಪಾತ್ರ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ನಡುವೆ ಬಿಜೆಪಿಯವರಿಗೆ ನೀವು ಚೆಕ್ ಗಿರಾಕಿಗಳು ಅಂತ ಗುಟುರು ಹಾಕಿದ್ದಾರೆ.
ಈಲ್ಡ್ ಆಗ್ತೀರಾ? ಈಲ್ಡ್ ಆಗಿದ್ದೀರಲ್ಲ. ಸಿ, ಇದು ಅವರು ಒಪ್ಕೊಂಡಿರೋದಲ್ಲ, ನಾಗೇಂದ್ರ ಒಪ್ಕೊಂಡಿರೋದಲ್ಲ. ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿ ಅವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ. You must understand. ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, 187 ಕೋಟಿ ಲೂಟಿ ಹೊಡೆದ್ಬಿಟ್ರು, 180 ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. 187 ಕೋಟಿ ಅಲ್ಲ, 89 ಕೋಟಿ 62 ಲಕ್ಷ. 187 ಕೋಟಿ MG road ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಕೂತ್ಕೊಳ್ರಿ,
ಲೂಟಿ ಹೊಡೆದಿರೋದು ಒಪ್ಕೊಂಡಾಯ್ತು, ಇಲ್ಲೇ ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು.
ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ರಿ. ನಿಮ್ ವಿರೋಧ ಪಕ್ಷ ಮಾತಾಡಿದ್ರೆ ನಮ್ಮವರು
ಕೂತ್ಕೊಳ್ಳಪ್ಪ, ನನಗೂ ನೋಡಿದ್ದೀನಿ, ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ಅಲ್ಲ ರೀ, ವಿರೋಧ ಪಕ್ಷ ನಾಯಕ.
ಮಾನ್ಯ ಅಧ್ಯಕ್ಷರೇ, ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳೋವರೆಗೆ ಬಿಡ್ರಿ, ಹೇಳಿ. ಹೇಳಿ ಬಿಡ್ರಿ ಅಧ್ಯಕ್ಷರೇ.
ನೀ ಮಾತಾಡಪ್ಪ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ ಪ್ಲೀಸ್.
ಅಧ್ಯಕ್ಷ ಹೇಳಕ್ಕೆ ಕುತ್ಕೊಳ್ಳಿ ಕೇಳವ್ರನ್ನ. ಅಧ್ಯಕ್ಷ ಕುತ್ಕೊಳ್ಳಿ ಕೇಳವ್ರನ್ನ.
ಆಮೇಲೆ
ಹೇಳಿ ಬಿಡ್ರಿ, ಹೇಳಕ್ ಬಿಡ್ರಿ.
ಕೂತ್ಕೊಳ್ಳಿ.
ರೇ, ಹೇಳಕ್ ಬಿಡ್ರಿ.
ಯಾವನ್ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್ ಬಿಡು.
ನೋಡ್ರಿ,
ನಾನು I am not
ಯಾಕೆ ಹೊಡೆದಾಕ್ತೀರ?
ನಾಯಕರು ಇಲ್ದಾಗಿದ್ದಾರೆ, ಹೇಳಕ್ ಬಿಡಿ,
defending, I am not defending, I am not defending any person, I am not defending, I mean any facts.
ಯಾವ ನೋಡ್ದ ನಾವು ಕಳ್ಸನ್ ಬಿಡು, ಹೋತಾನೆ.
Yield ಆಗ್ತೀರಾ? ಈಲ್ಡ್ ಆಗಿದ್ದೀರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.